ಡಾಕ್ಟರ್ ವಿಲಿಯಂ ರಾಜಶೇಖರ್ ಉಪನ್ಯಾಸಕರು ಇವರಿಂದ.
ಎಲ್ಲರಿಗೂ ನಮಸ್ಕಾರ. ವೇಳೆ ಭಾಳ ಆಗೈತೆ, ಭಾಳಷ್ಟು ಜನ ಇದ್ದಾರೆ, 2 ನಿಮಿಷದಲ್ಲಿ ಮುಗಿಸ್ಬಿಡ್ತೀನಿ. ಬೆಳಗ್ಗೆಯಿಂದ ನೀವು ಕೇಳಿದ್ರಿ ಎಲ್ಲ ಆರ್ಗ್ಯಾನಿಕ್ fharming ಮಾಡಬೇಕು, ನೈಸರ್ಗಿಕ ಕೃಷಿ ಮಾಡಬೇಕು ಅಂತೇಳಿ. ಬಟ್ ಎಷ್ಟು ಜನ ಇದ್ದಾರೆ ಅಂತ ಅವರು ಹೇಳಿದ್ರು. ನಮ್ಮ ದೇಶದಲ್ಲಿ ಹಾರ್ಡ್ಲಿ 4% ಜನ ಸಾವಯವ ಕೃಷಿ ಮಾಡ್ತಾ ಇರತಕ್ಕಂಥ ರೈತರಿದ್ದಾರೆ. ಸೊ ಒಂದು ಕಡೆ ನಮಗೆ ಪಾಪ್ಯುಲೇಷನ್ ಜಾಸ್ತಿ ಆಗ್ತಾ ಇದೆ. ಮೊದಲು 90% ಜನ ನಮ್ಮಲ್ಲಿ ಕೃಷಿ ಮಾಡ್ತಾಯಿದ್ರು, ಈಗ 48%ಗೆ ಬಂದಿದ್ದಾರೆ. ಒಂದು ಕಡೆ ಪಾಪ್ಯುಲೇಷನ್ 50 ಕೋಟಿ ಇದ್ದಿದ್ದು ಈಗ 142 ಕೋಟಿ ಆಗ್ತಾ ಇದೆ. ಮತ್ತು ಇವರಿಗೆಲ್ಲ ಊಟ ಹೆಂಗೆ ಕೊಡಬೇಕು? ಆರ್ಗ್ಯಾನಿಕ್ fharming ಮಾಡಿದ್ರೆ ನಮ್ಮಲ್ಲಿ ಏನು ತಲೆ ಒಳಗೈತೆ, ಆರ್ಗ್ಯಾನಿಕ್ fharming ಮಾಡಿದ್ರೆ ಈಲ್ಡ್ ಕಡಿಮೆ ಬರ್ತದೆ ಅಂತ ತಲೆ ಒಳಗೈತೆ, ಒಂದು ಮಿತ್ ಅಂತ ಹೇಳ್ತಾರೆ. ಅದು ನಿಜಾನ ಇಲ್ಲ ಅನ್ನೋ ಸುಳ್ಳು ಅನ್ನೋದನ್ನ ಕಾಲನೇ ಡಿಸೈಡ್ ಮಾಡುತ್ತೆ. ಬಟ್ ಇದಕ್ಕೆಲ್ಲ ಇಂಪಾರ್ಟೆಂಟ್ ಏನಪ್ಪ ಅಂತಂದರೆ ನಿಮ್ಮ ಭೂಮಿಯಲ್ಲಿ ಇರ್ತಕ್ಕಂಥ ಸಾವಯವ ಇಂಗಾಲ. ಸಾವಯವ ಇಂಗಾಲ ಅಂದರೆ ಏನು? ಕಾರ್ಬನ್. ಕಾರ್ಬನ್ ಎಲ್ಲಿರುತ್ತಪ್ಪ ಅಂತಂದರೆ 3 ಕಡೆ ಇರ್ತದೆ. ಒಂದು ಭೂಮಿ ಒಳಗಿರ್ತದೆ, ಇನ್ನೊಂದು ನಮ್ಮ ಎಲ್ಲಿ ಲಿವಿಂಗ್ ಬೀಯಿಂಗ್ಸ್ ಇರ್ತಿರ್ತಾರೆ, ಯಾರು ಇವು ಗಿಡಗಳಲ್ಲಿ ಅಥವಾ ನಾವು ಮನುಷ್ಯರಲ್ಲಿ ಕಾರ್ಬನ್ ಇರ್ತದೆ, ಮತ್ತು ಮೇಲೆ ಅಟ್ಮಾಸ್ಫಿಯರಲ್ಲಿ ಇರ್ತದೆ. ಈ ಕಾರ್ಬನ್ ಸೈಕಲ್ ಏನಾದರೂ ಡ್ಯಾಮೇಜ್ ಆಯ್ತಪ್ಪ ಅಂತಂದರೆ ನಮಗೆ ಈ ವೆದರ್ ಚೇಂಜಸ್ಸು, ಈ ಕ್ಲೈಮೇಟ್ ಚೇಂಜ್ ಅಂತ ಏನು ಹೇಳ್ತಾ ಇದೀವಲ್ಲ, ಇದೆಲ್ಲ ನಮ್ಮಲ್ಲಿ ಇರ್ತಕ್ಕಂಥ ಕಾರ್ಬನ್ ಏನಿದೆ, ನಾವೇನು ಗೊಬ್ಬರ ಹಾಕಿ ಹಾಕಿ ಕಾರ್ಬನ್ ಕಂಟೆಂಟನ್ನು ಕಡಿಮೆ ಮಾಡಿದ್ವಲ್ಲ, ಆ ಕಾರ್ಬನ್ ಕಾರ್ಬನ್ ಡೈಆಕ್ಸೈಡ್ ಆಗಿ ಮೇಲೆ ಹೋಗಿ ಈಗ ಈ ಒಂದು ಅನಾಹುತಗಳಿಗೆ ಕಾರಣ ಆಗಿದೆ. ಸೊ ಇದನ್ನು ನಾವು ಹೆಂಗೆ ಸರಿ ಮಾಡಬೇಕಪ್ಪ ಅಂತಂದರೆ, ನಾವು ಸರಿ ಮಾಡಬೇಕಾಗಿರೋದು ಒಂದೇ ಒಂದು, ಸಾಯಲ್ ಆರ್ಗ್ಯಾನಿಕ್ ಕಾರ್ಬನ್ ಕಂಟೆಂಟ್, ಸಾವಯವ ಇಂಗಾಲ ಜಾಸ್ತಿ ಮಾಡಬೇಕು. ಸೊ ಯಾಕೆ ಜಾಸ್ತಿ ಮಾಡಬೇಕಪ್ಪ ಅಂತಂದರೆ, ಸಾಹೇಬ್ರು ಹೇಳಿದ್ರು ಎಷ್ಟೊಂದು ಡ್ಯಾಮ್ಗಳು ಕಟ್ಟಿದ್ದೀವಿ, ಬಟ್ ಯಾವ ಡ್ಯಾಮ್ ಆದ್ರೂ ಎಲ್ಲರಿಗೂ ಸ್ಯಾಟಿಸ್ಫೈ ಮಾಡೋಕೆ ಆಗ್ತಾ ಇಲ್ಲ. Because ಯಾಕಪ್ಪ ಅಂತಂದರೆ, ಈಗ ನೀವೊಂದು ಆರ್ಗ್ಯಾನಿಕ್ ಕಾರ್ಬನ್ ಕಂಟೆಂಟ್ ಅಂದೆ, ನೀವು ಅರಣ್ಯದಲ್ಲಿ ನೋಡಿರ್ಬೇಕು, ಸಾಯಿಲ್ ಆರ್ಗ್ಯಾನಿಕ್ ಕಾರ್ಬನ್ ಕಂಟೆಂಟ್ ಎಷ್ಟಿರುತ್ತಪ್ಪ ಅಲ್ಲಿ ಅಂತಂದರೆ ಮೋರ್ ದ್ಯಾನ್ 5% ಇರ್ತದೆ, 5%. ಬಟ್ ನಮ್ಮ ಭೂಮಿಗಳಲ್ಲಿ ಎಷ್ಟಿದೆ? ಲೆಸ್ ದ್ಯಾನ್ 1% ಇದೆ. ನಿಮ್ಮ ಭೂಮಿ ಏನಾದರೂ ಸಾವಯವ ಇಂಗಾಲ ಕಂಟೆಂಟ್ 1% ಅಥವಾ 2% ಜಾಸ್ತಿ ಆಯ್ತಪ್ಪ ಅಂತಂದರೆ, ಒಂದು ಹೆಕ್ಟರ್ನಲ್ಲಿ ಅಂದರೆ 2.5 ಎಕರೆ ಒಳಗೆ ನೀವು 1,75,000 ಲೀಟರ್ ನೀರನ್ನು ಹಿಡಿದುಕೊಡ್ಬೇಕು.
1,75,000 ಲೀಟರ್ ನೀರನ್ನ ನಿಮ್ಮ ಆರ್ಗ್ಯಾನಿಕ್ ಕಾರ್ಬನ್ ಕಂಟೆಂಟ್ ಜಾಸ್ತಿ ಇರ್ತಕ್ಕಂಥ ಭೂಮಿಗಳಲ್ಲಿ ಇಟ್ಕೋಬಹುದು. ಅಂದ್ರೆ ಇದು ಡ್ಯಾಮ್ಗಿನ್ನ ಎಷ್ಟೋ ಡ್ಯಾಮ್ಗಳು ಕಟ್ಟರು ವೇಸ್ಟ್. ಈ ನಿಮ್ಮ ಆರ್ಗ್ಯಾನಿಕ್ ಕಾರ್ಬನ್ ಕಂಟೆಂಟ್ ಜಾಸ್ತಿ ಮಾಡಿದ್ರೆ ನಿಮಗೆ ನೀವು ಯಾವುದೇ ಮಳೆ ಬರಲಿಲ್ಲ, ಒಂದು ಅಟ್ಮಾಸ್ಫಿಯರಲ್ಲಿ ಇರ್ತಕ್ಕಂಥ ಮಾಯಿಶ್ಚರ್ ಮೇಲೆನೆ ನಾವು ಬೆಳೆಗಳನ್ನು ಬೆಳಿಬೋದು. ನಿಮಗೆ ಗೊತ್ತಿದೆ, ಈ ಮಾಡ ಬಂದಾಗ ಅಂದ್ರೆ ಕ್ಲೌಡಿ ಎನ್ವಿರಾನ್ಮೆಂಟ್ ಇದ್ದಾಗ ನಮ್ಮಲ್ಲಿ ಗಿಡಗಳಿಗೆ ರೋಗ ಜಾಸ್ತಿ ಬರುತ್ತೆ ಅಂತ ಹೇಳ್ತೀವಿ, ಹೌದಾ? ಯಾವಾಗ ಕ್ಲೌಡ್ ಜಾಸ್ತಿ ಇರ್ತದೆ ಅಂದ್ರೆ ಮಾಡ ಜಾಸ್ತಿ ಐತೆ ಅಂತ ಹೇಳ್ತೀವಲ್ಲ, 6 ದಿನ 7 ದಿನ ಆಯ್ತಪ್ಪ ಅಂತಂದ್ರೆ ನಮ್ಮಲ್ಲಿ ಗಿಡಗಳಿಗೆ ವೀಕ್ ಆಗಿರ್ತವೆ ಅಂತ. ಯಾಕೆ ವೀಕ್ ಆಗ್ತವೆ? ವೀಕ್ ಯಾಕೆ ಆಗ್ತಾವಪ್ಪ ಅಂತಂದ್ರೆ ಗಿಡ ಸರ್ವೈವ್ ಆಗ್ಬೇಕಪ್ಪ ಅಂದ್ರೆ ಫೋಟೋಸಿಂಥೆಸಿಸ್ ಆಗ್ಬೇಕು. ಫೋಟೋಸಿಂಥೆಸಿಸ್ ಅಂದ್ರೆ ತನ್ನ ಅಡಿಗೆ ತಾನೇ ಮಾಡ್ಕೋತದೆ. ಸೊ ಅದು ಬೇಕಾಗಿತ್ತಪ್ಪ ಅಂತಂದ್ರೆ ಸೂರ್ಯನು ಒಂದು ಮುಖ್ಯ ಕಾರಣ. ಈ ಸೂರ್ಯ ಒಂದು ವಾರ ಇರ್ಲಿಲ್ಲಪ್ಪ ಅಂತಂದ್ರೆ ಅದೇನಾಗುತ್ತೆ, ನಿಮ್ಮ ಗಿಡ ವೀಕ್ ಆಗ್ಬಿಡ್ತದೆ. ನಿಮ್ಗೆ ಊಟ ಒಂದು ವಾರ ಇಲ್ಲ ಅಂತಂದ್ರೆ ಹೆಂಗ್ ವೀಕ್ ಆಗ್ತದೆ, ಅದೇ ತರ ಗಿಡನೂ ವೀಕ್ ಆಗ್ತದೆ. ಅವಾಗ ಏನಾಗುತ್ತೆ, ಕೀಡ ಮತ್ತು ಪೆಸ್ಟ್ ಎಲ್ಲ ಜಾಸ್ತಿ ಆಗ್ತದೆ. ಅದೇ ನಿಮ್ಮ ಆರ್ಗಾನಿಕ್ ಕಾರ್ಬನ್ ಕಂಟೆಂಟ್ ಭೂಮಿನಲ್ಲಿ ಜಾಸ್ತಿ ಇತ್ತಪ್ಪ ಅಂತಂದ್ರೆ ಸೊ ನಿಮ್ಮ ಗಿಡಗಳಿಗೆ ಸ್ಟ್ರಾಂಗ್ ಇರ್ತಾವೆ. ಯಾಕೆ ಸ್ಟ್ರಾಂಗ್ ಇರ್ತಾವಪ್ಪ ಅಂತಂದ್ರೆ ಅದಕ್ಕೆ ನಿಮ್ಮ ಒಂದು ವಾರ ಅಲ್ಲ 10 ಡೇಸ್ ಆದ್ರೂ ಕ್ಲೌಡಿ ವೆದರ್ ಇತ್ತಂದ್ರೆ ಅದಕ್ಕೆ ಸೋಲಾರ್ ಸಬ್ಸ್ಟಿಟ್ಯೂಟ್ ಮಾಡೋದಕ್ಕೆ ಒಂದು ಕೆಮಿಕಲ್ ರಿಲೀಸ್ ಮಾಡ್ತದೆ ಆ ಪ್ಲಾಂಟ್ ಸಾವಯವ ಪದಾರ್ಥದಲ್ಲಿ, ಫಲ್ವಿಕ್ ಆಸಿಡ್ ಅಂತ ಹೇಳ್ತಾರೆ ಅದನ್ನು. ಸೊ ಫಲ್ವಿಕ್ ಆಸಿಡ್ ಅದು it is a substitute for solar energy. So ಹಂಗಾಗಿ ಅಲ್ಲಿ ನಿಮಗೆ ಅದು ಸಬ್ಸ್ಟಿಟ್ಯೂಟ್ ಮಾಡಿದ್ರೆ ನಿಮ್ಮ ಗಿಡ ನಿಮ್ಮ ಒಂದು ಆಹಾರವನ್ನು ತಯಾರು ಮಾಡ್ಕೊತಾ ಇರ್ತದೆ. ಸೊ ಹಂಗಾಗಿ ನಮ್ಮ ಭೂಮಿಯಲ್ಲಿ ನಾವು ಸಾವಯವ ಪದಾರ್ಥ ಜಾಸ್ತಿ ಮಾಡಬೇಕು. ಯಾಕೆ ಜಾಸ್ತಿ ಮಾಡ್ಬೇಕಪ್ಪ ಅಂತಂದ್ರೆ ಆ ಸಾವಯವ ಪದಾರ್ಥದಲ್ಲಿ ಈ ಮೈಕ್ರೋ ಆರ್ಗಾನಿಸಮ್ಸ್ ಇರ್ತಾವೆ. ಈ ಮೈಕ್ರೋ ಆರ್ಗಾನಿಸಮ್ಸ್ ಏನು ಕೆಲಸ, ಅವು ಏನ್ ಮಾಡ್ತಾವಪ್ಪ ಅಂತಂದ್ರೆ ಇವು micro organisms it is a bridge between ನಮ್ಮ ಪ್ಲಾಂಟ್ ಮತ್ತು ಈ ಒಂದು ಇರ್ತಕ್ಕಂಥ ನ್ಯೂಟ್ರಿಯೆಂಟ್ಸ್ ಏನಿರ್ತಾವ ಭೂಮಿ ಒಳಗೆ, ಅದು ಬ್ರಿಡ್ಜ್ ಇದ್ದಂಗ. ಯಾಕಂತ ಹೇಳ್ತೇನೆ, ಈಗ ಅದಕ್ಕೂ ಬದುಕಕ್ಕೆ ಊಟ ಬೇಕಲ್ಲ, ಆ ಊಟ ಎಲ್ಲಿಂದ ಬರುತ್ತಪ್ಪ ಅಂತಂದ್ರೆ ಈ ರೂಟ್ಸ್, ನೀವೇನ್ ಗಿಡಗಳಿಂದ ರೂಟ್ಸ್ ಬರ್ತಾವ, ರೂಟ್ಸ್ ಅಲ್ಲಿ ಶುಗರ್ ಕಂಟೆಂಟ್ ಇರ್ತದೆ. ಶುಗರ್ ಕಂಟೆಂಟ್ ಅಲ್ಲಿ ಅದನ್ನ ತಿಂದು ಬದುಕ್ತಾ ಇರ್ತಾವ. ಸೊ ಅವಾಗ ನಿಮಗೆ ಆ ವಿನ್ ಟು ವಿನ್ ಸಿಚುಯೇಷನ್ ಇದು, ಆವಾಗ ಇದು ಆಗ್ತದೆ. ಸೊ ನೀವು ಹೇಳ್ಬೋದು ನಿಮ್ಮಲ್ಲಿ ಆರ್ಗಾನಿಕ್ ಕಾರ್ಬನ್ ಕಂಟೆಂಟ್ ಇಲ್ಲ ಇಲ್ಲಪ್ಪ, ಭೂಮಿಯಲ್ಲಿ ಇಲ್ಲಪ್ಪ ಅಂತಂದ್ರೆ ನಿಮ್ಮ ಗಿಡ ಹೆಲ್ದಿ ಇಲ್ಲ ಅಂತ. ಹೆಲ್ದಿ ಇಲ್ಲ ಅಂತ ಹೆಂಗ್ ಗೊತ್ತಾಗುತ್ತಂದ್ರೆ ಒಂದು ಸಿಂಪಲ್ ಟೆಕ್ನಿಕ್ನ ಮಾಡ್ಬೋದು. ಒಂದು ರಿಫ್ರಾಕ್ಟೋಮೀಟರ್ ಅಂತ ಸಿಗ್ತದೆ. ರಿಫ್ರಾಕ್ಟೋಮೀಟರ್ ಅಂದ್ರೆ ಅದು ಶುಗರ್ ಟೆಸ್ಟ್ ಮಾಡ್ತದೆ. ನಾವು ಹೆಂಗ್ ಶುಗರ್ ಟೆಸ್ಟ್ ಮಾಡ್ಕೋತೀವಲ್ಲ, ಬೆಳಿಗ್ಗೆ ಶುಗರ್ ಟೆಸ್ಟ್ ಮಾಡ್ಕೋತೀವಿ, ಮಧ್ಯ ರಾತ್ರಿ ಊಟ ಆದ್ಮೇಲೆ ಒಂದ್ಸಲ ಶುಗರ್ ಟೆಸ್ಟ್ ಮಾಡ್ಕೋತೀವಿ. ಅದೇ ತರ ನಿಮ್ಮ ಗಿಡ ಅಥವಾ ನಿಮ್ಮ ಹಾರ್ಟಿಕಲ್ಚರ್ ಗಿಡ ದ್ರಾಕ್ಷಿ ಇರ್ಬೋದು, ದಾಳಿಂಬೆ ಇರ್ಬೋದು, ಯಾವುದೇ ಇರ್ಬೋದು, ನಿಮ್ಮ ಗಿಡ ಹೆಲ್ದಿ ಇದೆಯಾ ಇಲ್ಲ ಅಂತ ನೀವು ಚೆಕ್ ಮಾಡ್ಬೋದು, ಡೈಲಿ ಚೆಕ್ ಮಾಡ್ಬೋದು.
ಆ ರಿಫ್ರಾಕ್ಟೋಮೀಟರ್ ಅಂತ ಸಿಗ್ತದೆ ನಿಮ್ಗೆ ಗೊತ್ತಿರ್ಬೇಕು. ಅದ್ರ ಮೇಲೆ ನಿಮ್ಮ ಸ್ಯಾಪ್ ಅಂದರೆ ಒಂದು 3-4 ಎಲಿ ತಗೊಂಡ್ಬಂದು ಅದ್ರ ಮೇಲೆ ಅದನ್ನು ಹಿಂಡ್ಬಿಟ್ರೆ ಒಂದು ಡ್ರಾ ಬೀಳ್ತದೆ. ಆ ರೀಡಿಂಗ್ ಎಷ್ಟಿರ್ಬೇಕಪ್ಪ ಅಂತಂದರೆ ಮೋರ್ ದ್ಯಾನ್ 12 ಇರಬೇಕು. ಮಧ್ಯಾಹ್ನ ಈ ಡೇ ಟೈಮ್ನಲ್ಲಿ 12% ಇತ್ತಪ್ಪ ಅಂತಂದರೆ ನಿಮ್ಮ ಗಿಡ ಹೆಲ್ದಿ ಇದೆ ಅಂತ. ಅದೇ ರಾತ್ರಿ ಚೆಕ್ ಮಾಡಿದಾಗ ನಿಮ್ಮ ರೀಡಿಂಗ್ ಅದು ಲೆಸ್ ದ್ಯಾನ್ 2% ಇರಬೇಕು, ಅಂದರೆ ನಿಮ್ಮ ಗಿಡ ಕರೆಕ್ಟ್ ಇದೆ ಅಂತ. ಯಾಕಪ್ಪ ಅಂತಂದರೆ ಈ ಪ್ಲ್ಯಾಂಟ್ದ ಸಿಸ್ಟಮ್ ಹೆಂಗಿದೆ ಅಂತಂದರೆ, ಪ್ಲ್ಯಾಂಟಲ್ಲಿ ಡೇ ಟೈಮ್ನಲ್ಲಿ ಶುಗರ್ ಕಂಟೆಂಟ್ ಎಲ್ಲ ಲೀವ್ಸ್ ಮೇಲೆ ಅಲ್ಲೆಲ್ಲ ಇರ್ತದೆ. ರಾತ್ರಿ ಆದ ಕೂಡಲೇ ಅದು ರೂಟ್ಸ್ಗೆ ಹೋಗ್ಬಿಡ್ತದೆ. ಇದು ಹೆಲ್ದಿ ಇರ್ತಕ್ಕಂಥ ಪ್ಲ್ಯಾಂಟ್ದ ಒಂದು ಇದು. ಸೊ ಆ ರೂಟ್ಸ್ನಲ್ಲಿ ಇರ್ತಕ್ಕಂಥ ಶುಗರ್ ಈ ಮೈಕ್ರೋ ಆರ್ಗನಿಸಮ್ಸ್ ತಿಂದು ಬದುಕ್ತಾವೆ. ಮೈಕ್ರೋ ಆರ್ಗನಿಸಮ್ಸ್ ಇಲ್ಲಪ್ಪ ಅಂತಂದರೆ ನೀವು ಹಾಕಿರ್ತಕ್ಕಂಥ ಏನು ಗೊಬ್ಬರ ಹಾಕಿರ್ತೀರಲ್ಲ ಇದೆಲ್ಲ ವೇಸ್ಟ್ ಆಗ್ತದೆ. 50%, ಮೋರ್ ದ್ಯಾನ್ 50% ವೇಸ್ಟ್ ಆಗ್ತದೆ. ಸೊ ನಿಮ್ದು ಅಬ್ಸಾರ್ಪ್ಷನ್ನೇ ಆಗಲ್ಲ. ಹಾಗಾಗಿ ಒಂದೇ ಒಂದು ನಮ್ಮ ಸಾವಯವ ಪದಾರ್ಥನ ನಾವು ಭೂಮಿಯಲ್ಲಿ ಇನ್ಕ್ರೀಸ್ ಮಾಡಬೇಕು. ಇನ್ಕ್ರೀಸ್ ಮಾಡ್ಬೇಕಪ್ಪ ಅಂತಂದರೆ ಒಂದೇ ಒಂದು ಇರೋದು ನಿಮ್ಮ ನೀವೇನು ಬೆಳೆದಿರ್ತೀರೋ ಅದನ್ನು ಅಲ್ಲೇ ಮುಗ್ಗು ಹೊಡಿಬೇಕು. ಮತ್ತು ಗ್ರೀನ್ ಲೀಫ್ ಮ್ಯಾನ್ಯೂರ್ ಏನಿರ್ತಾವಲ್ಲ ಆ ಸೀಡ್ಸ್ನೆಲ್ಲ ಇದನ್ನ ಮಾಡ್ಕೋಬೇಕು. ಮತ್ತು ಎಲ್ಲರೂ ತಿಪ್ಪಿ ಗೊಬ್ಬರಗಳನ್ನ ಎಲ್ಲ ಉಪಯೋಗ ಮಾಡ್ಕೋಬೇಕು. ಬಟ್ ಒಂದು ಪ್ರತಿ ವರ್ಷ ನಾವು ಒಂದು ಟಾರ್ಗೆಟ್ ಇಟ್ಕೋಬೇಕು, ನಮ್ಮ ಭೂಮಿಯಲ್ಲಿ ಆರ್ಗಾನಿಕ್ ಕಾರ್ಬನ್ ಕಂಟೆಂಟ್ ಎಷ್ಟಿದೆ, ನಾವು 5 ವರ್ಷದಲ್ಲಿ ಎಷ್ಟು ಜಾಸ್ತಿ ಮಾಡಬೇಕು. ಪ್ರತಿ ಒಬ್ಬರದ್ದು ಅಟ್ಲೀಸ್ಟ್ 1% ಅಥವಾ 1.5% ಆದರೆ ಮಾತ್ರ ನಮಗೆ ಯಾವುದೇ ಒಂದು ಬರೀ ಮಳೆ ಬಂದರೆ, ಒಂದೆರಡು ಮಳೆ ಬಂತಪ್ಪ ಅಂತಂದರೆ ನಾವನ್ನ ಬೆಳಿಬೋದು. ನೀವೆಲ್ಲ ಮುಂಚೆ ಬಿಜಾಪುರಲ್ಲಿ ಗೊತ್ತಿದೆ ನಿಮಗೆಲ್ಲ, ಡೋಣಿ ಕಡೆ ಆ ಕಡೆ ಈ ಕಡೆ ಎಲ್ಲ ಒಂದು ಮಳೆ ಬಂದತ್ತಪ್ಪ ಅಂತಂದರೆ ನಮಗೆ ಜೋಳ ಚೆನ್ನಾಗಿ ಬಂದ್ಬಿಡ್ತದೆ. ಯಾಕಂದರೆ ನಾವು ಜಾಸ್ತಿ ಎಕ್ಸ್ಪ್ಲಾಯ್ಟ್ ಮಾಡಿಲ್ಲ, ಅಲ್ಲಿ ಆರ್ಗ್ಯಾನಿಕ್ ಕಾರ್ಬನ್ ಕಂಟೆಂಟ್ ಜಾಸ್ತಿ ಇರ್ತದೆ. ಹಾಗಾಗಿ ವೇಳೆ ಬೇಡ ಆಗೈತೆ. ಇವತ್ತಿನ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮನ್ನು ಕಳಿಸಿದ್ದಾರೆ ಮತ್ತು ದೊಡ್ಡ ದೊಡ್ಡ ದಿಗ್ಗಜರೆಲ್ಲ ಇಲ್ಲಿ ಬಂದಿದ್ದಾರೆ. ಅವ್ರ ಮುಂದೆ ಮಾತಾಡೋದಕ್ಕೆ ನನಗೊಂದು ಅವಕಾಶ ಸಿಕ್ಕಿದೆ. ಇನ್ನೊಂದ್ಸಲ ನಾವು ಕೃಷಿ ಇಲಾಖೆ ಮತ್ತು ಕೃಷಿ ವಿಜ್ಞಾನ ಕೇಂದ್ರ ಮತ್ತು ಕೃಷಿ ಎಲ್ಲ ಯೂನಿವರ್ಸಿಟಿ ಅವರು ಸೇರ್ಕೊಂಡು ದೀರ್ಘವಾದ ಈ ಒಂದು ಆರ್ಗ್ಯಾನಿಕ್ ಈ ಒಂದು ಕಾರ್ಯಕ್ರಮ ಬಗ್ಗೆ ಇನ್ನೊಂದ್ಸಲ ಮಾತಾಡೋಣ ಅಂತ ಹೇಳ್ತಾ ನಾನೊಂದೆರಡು ಮಾತು ಮುಗಿಸ್ತೀನಿ.
ಈ ವೈಶಿಷ್ಟ್ಯಪೂರ್ಣವಾದ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ.